Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತು ಗುರುವಾರ, ಟೈಮ್ ಏಯ್ಟ್ ತರ್ಟಿ ಆಗಿದೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಮನೆ ಗುಡಿಸ್ಕೊಂಡು, ಮನೆ ಒರೆಸ್ತಾ ಇದ್ದೀನಿ. ಇವತ್ತು ಮನೆ ಒರೆಸಿದ್ದೆಲ್ಲ ಆಯಿತು. ಹೊಸ್ಲು ಪೂಜೆ ಮಾಡಿಕೊಂಡು, ಹೊಸ್ಲಿಗೆ ಅರಿಶಿನ ಎಲ್ಲ ಹಚ್ಚಿ, ಹೊಸ್ಲೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಆಮೇಲೆ ಮನೆ ಮುಂದೆ ಕ್ಲೀನ್ ಮಾಡಿಕೊಂಡು, ಆಮೇಲೆ ಈಗ ಸ್ನಾನವೆಲ್ಲ ಮುಗಿಸ್ಕೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮುಗಿಸಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಸಾಯಿಬಾಬಾ ದೇವಸ್ಥಾನಕ್ಕೆ ಅಂತೇಳ್ಬಿಟ್ಟು ಹೋಗೋಷ್ಟೊತ್ತಿಗೆ ಟೈಮು ಸಾಯಂಕಾಲ ಆರು ಗಂಟೆ ಆರೂವರೆ ಆಗೋಗ್ಬಿಟ್ಟಿತ್ತು. ಆರೂವರೆಯಲ್ಲಿ ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ. ಮಹಾಮಂಗಳಾರತಿಗೆ ಹೋಗಿದ್ದೆ. ಹೋಗಿ ಮಹಾಮಂಗಳಾರತಿ ಪೂಜೆ ಮಾಡ್ತಾಯಿದ್ದಾರೆ ಸ್ವಾಮಿ. ಮಹಾಮಂಗಳಾರತಿ ಒನ್ ಅವರ್ ಇರುತ್ತೆ ಕರೆಕ್ಟಾಗಿ ಪೂಜೆ. ಮಹಾಮಂಗಳಾರತಿ ಆದಮೇಲೆ ಈಗ ಪ್ರಸಾದ ಇರುತ್ತೆ ನೈಟಲ್ಲಿ ಒಂದು ಏಳು ಗಂಟೆಯಲ್ಲಿ ಅನ್ನ ಸಾರು, ಆಮೇಲೆ ಸ್ವೀಟ್ ಪೊಂಗಲ್ಲು, ಹಪ್ಪಳ. ಒಂದು ಸ್ವಲ್ಪ ಫೋನ್ ಪ್ರಾಬ್ಲಮ್ ಇರೋದ್ರಿಂದ ಲೇಟಾಗಿ ಅಪ್ಲೋಡ್ ಮಾಡ್ತಾ. ಹಾಗೆ ಮಧ್ಯಾಹ್ನದೊತ್ತು ಇರುತ್ತೆ. ಮಹ ಮಧ್ಯಾಹ್ನ ಗುರುವಾರದೊತ್ತು ಮಧ್ಯಾಹ್ನನೂ ಊಟ ಇರುತ್ತೆ. ಬಂದು ಸ್ವಾಮಿ ಅಂತೂ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಹಂಗಾಗಿ ತುಂಬ ಚೆನ್ನಾಗಿ ಈಗ ನಾನು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೊರಡೋ ಟೈಮ್ ಆಯಿತು. ಅಲ್ಲಿ ಒಂದು ನಾಯಿ ಬಂದಿತ್ತು, ಅದಕ್ಕೆ ಅದು ನೋಡ್ತಾ ಇತ್ತು ಬಿಸ್ಕೆಟ್ ಹಾಕ್ರಿ ಅಂತ. ಸೊ ಬಿಸ್ಕೆಟ್ ಹಾಕಿದೆ. ಸ್ವಾಮಿ ಏನು ಅಂದ್ಕೊಂಡ್ರೋ ಗೊತ್ತಿಲ್ಲ ನನಗೆ ನನ್ನ ಕಡೆ. ಹಾಗೆ ಮನೆಗೆ ಬರೋಷ್ಟೊತ್ತಿಗೆ ಯಕ್ಷಧಾನ್ವಿ ಟ್ಯೂಷನಿಂದ ಮನೆಗೆ ಬಂದಿದ್ದರು. ಮನೆಗೆ ಬಂದು ಜೋರಾಗಿ ಅಳ್ತಿದ್ರು, ಇನ್ನೂ ಎಲ್ಲೋಗಿದ್ದಮ್ಮ ನೀನು ಅಂತೇಳ್ಬಿಟ್ಟು. ಇವತ್ತಿನ ವಿಡಿಯೋ ಇದಾಗಿದೆ.